ಹ್ಮ್.
ನನ್ನ ಮಕ್ಕಳು ವಿಧೇಯರಾಗಿಲ್ಲ. ಇವತ್ತು ಎಲ್ಲ ಮನ್ಯಾಗ ದೊಡ್ಡ ಸಮಸ್ಯೆ ಇದು. ನಾನು ಹೆಂಡತಿ ನಾನು ತಿರಸ್ಕಾರ ಮಾಡ್ತಾ ಇದ್ದಾಳೆ, ನನ್ನ ಕೂಡ ಸರಿಯಾಗಿ ಮಾತಾಡ್ತಾ ಇಲ್ಲ, ನನ್ನ ಮಕ್ಕಳು ನನ್ನ ಕೂಡ ವಿಧೇಯರಾಗಿ ಮಾತಾಡ್ತಾ ಇಲ್ಲ, ತಮ್ಮ ಪಾಡಿ ತಾವಿರ್ತಾರ, ಏನು ಒಂದು ಹೇಳಿದ್ರೆ ಅಷ್ಟಕ್ಕಷ್ಟೇ, ಅದಕ್ಕೆ ಅವ್ರು ನನ್ನ ಮಾತು ಕೇಳೋಂಗೆ ಏನಾರ ಮಾಡ್ರಿ ಅಂತ ತಿಳ್ಕೊಂಡು ಹೇಳ್ತಾರೆ. ಆನಂತರ ಹೋದ ಕೆಲಸ ಸಕ್ಸಸ್ ಆಗ್ತಾ ಇಲ್ಲ, ಯಾರು ನನ್ನ ಗೌರವ ಕೊಡ್ತಾ ಇಲ್ಲ, ಮರ್ಯಾದೆ ಕೊಡ್ತಾ ಇಲ್ಲ, ನಿಕೃಷ್ಟವಾಗಿ ಕಾಣ್ತಾರ, ಹಾಗೆ ಎಲ್ಲ ಹೇಳ್ತಾರೆ. ಅದಕ್ಕೆ ಒಂದು ಅಪೂರ್ವವಾದ ಒಂದು ಅಂಜನ ಅಂತಿರೋ ಅಥವಾ ತಿಲಕ ಅಂತಿರೋ ಇದನ್ನ ನೀವು ಮಾಡ್ಕೋಬಹುದಾಗಿದೆ. ಇಲ್ಲಿ ಒಂದನೇದಂದ್ರೆ ಉತ್ತರಾಣಿ ಬೇರು, ಆನಂತರ ಬಜೆ ಬೇರು, ಆನಂತರ ಉತ್ತರಾಣಿ ಬಜೆ ಎಕ್ಕದ ಬೇರು, ಉತ್ತರಾಣಿ ಬಜೆ ಎಕ್ಕ, ಹಾ ಇದು ಬಜೆ ಎಕ್ಕ ಗುಲ್ಗಂಜಿ, ಉತ್ತರಾಣಿ ಬಜೆ ಗುಲಗಂಜಿ ಅದು ಎಕ್ಕ ಎಕ್ಕ ಇಲ್ಲಿ ಸಂಗ್ರಹ ಮಾಡಿ ಇದನ್ನ ಪಚ್ಚೆ ಕರ್ಪೂರದೊಳಗೆ ಪಚ್ಚೆ ಕರ್ಪೂರದೊಳಗೆ ನೀವು ಇದನ್ನ ಒಂದಿಷ್ಟು ಎಲ್ಲ ಇಷ್ಟೆಲ್ಲ ಹಾಕಬಾರ್ದು, ತುಂಬಾ ಪಚ್ಚೆ ಕರ್ಪೂರ ಬೇಕಾಗತ್ತೆ. ಇದ್ರೊಳಗೆ ಒಂದು ತುಕಡಿ ಅಂತ ತೆಗೆದುಕೋಬೇಕು, ಒಂದು ಸಣ್ಣ ತುಕಡಿಯನ್ನು, ಒಂದು ಸಣ್ಣ ತುಕಡಿ ಇವನ್ನೆಲ್ಲ ಇಟ್ಟು ಪಚ್ಚೆ ಇದು ಇದೇ ಇಂಥದೇ ಇದ್ರೊಳಗೆ ಪಚ್ಚೆ ಕರ್ಪೂರ ಹಾಕಿ ಒಂದು ಪಣತೆ ತಗೊಳ್ಬೇಕು, ಮಣ್ಣಿನ ಪಣತೆ ಆಗ್ಬೇಕು, ಹೌದಾ?
ಹ್ಮ್. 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 ಹ್ಮ್.
ಅಥವಾ ಕರ್ಪೂರ ಬೆಳಗ್ತಿರಲ್ಲ, ಕರ್ಪೂರ ಆರತಿ ಮಾಡ್ತಿರಲ್ಲ, ಅಂಥದ್ದೊಂದು ಇದ್ರೊಳಗೆ ದಿ ಇದೇನೋ ಭೀಮಸೇನಿ ಕರ್ಪೂರ ಅಥವಾ ಪಚ್ಚೆ ಕರ್ಪೂರ ಅದನ್ನ ಹಾಕಿ ಇವನ್ನ ಐದು ತುಂಡನ್ನು, ಹ್ಮ್ ಗುಲಗಂಜಿ ಬೇರು, ಉತ್ತರಾಣಿ ಬೇರು, ಬಜೆ ಬೇರು, ಎಕ್ಕದ ಬೇರು, ಹೌದಾ?
ಹ್ಮ್. ನಾ ಮಾಡ್ತೇನೆ. ಹ್ಮ್. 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 ಅದು ಒಂದು ಅದು ಹ್ಮ್.
ಇವನ್ನೆಲ್ಲವನ್ನ ಹಾಕಿ ಸುಡಬೇಕು. ಅದನ್ನು ಪಚ್ಚೆ ಕರ್ಪೂರದೊಳಗೆ ಸುಡಬೇಕು ಅಥವಾ ಭೀಮಸೇನಿ ಕರ್ಪೂರದ ಸುಡಬೇಕು, ಅದು ಭಸ್ಮ ಆಗ್ತದೆ.
ಹ್ಮ್. ಹ್ಮ್. ಹ್ಮ್.
ಆ ಭಸ್ಮವನ್ನು ಒಂದು ಡಬ್ಬೆ ಹಾಕಿ ಒಂದಿಷ್ಟೇ ತುಪ್ಪವನ್ನು ಹಾಕಬೇಕು ಅಥವಾ ಅಂಕೋಲೆ ತೈಲ ಹಾಕಬೇಕು.
ಹ್ಮ್. ಆಕಳು ತುಪ್ಪ.
ಅಂಕೋಲೆ ತೈಲ, ತುಪ್ಪ ಅಥವಾ ಸಾಸಿವೆ ಎಣ್ಣೆ, ಮೂರು.
ಹ್ಮ್. ಹ್ಮ್.
ಸಾಸಿವೆ ಎಣ್ಣೆ ಹಾಕಿದ್ರೆ ಸ್ವಲ್ಪ ಅದು ಕಾಣಿಗೆ ಥರ ಆಗಬೇಕು, ತಿಲಕ ಥರ ಹಚ್ಕೊಳಕ್ ಬರಬೇಕು.
ಹ್ಮ್.
ಅವಾಗ ಅದನ್ನು ಮಾಡಿ ಒಂದು ಡಬ್ಬೆಯೊಳಗಿಟ್ಟು ನೀವೆಲ್ಲೇ ಹೊರಗೆ ಹೋಗುವಾಗ ಮನೆಗೆ ಎದ್ದು ಕೂಡಲೇ ಪೂಜೆ ಮಾಡಿದ ಮೇಲೆ ಆ ಡಬ್ಬಿಯೊಳಗಿರ್ತಕ್ಕಂಥ ಈ ತಿಲಕವನ್ನು ಈ ಥರ, ಇದು ಉಂಗುರದ ಬೆರಳು ಅಂತ ನಾವು ಉಂಗುರದ ಬೆರಳು, ಈ ಉಂಗುರದ ಬೆರಳಿನಿಂದ ಆ ಡಬ್ಬ್ಯಾಗ ಎದ್ದಿ ಹಚ್ಕೊಳ್ಳೋ ಹಚ್ಕೊಳ್ಳುವಾಗ ಹಚ್ಕೊಳ್ಳೋಕ್ಕಿಂತ ಮುಂಚೆ ದೇವರೇ ಇವತ್ತ ನನ್ನ ಪ್ರತಿಯೊಂದು ಕೆಲಸವೂ ಅತ್ಯಂತ ಯಶಸ್ವಿಯಾಗಿದೆ, ಹೌದಾ, ಎಲ್ಲರೂ ನನಗೆ ವಿಧೇಯರಾಗಿ ವರ್ತಿಸ್ತಾ ಇದ್ದಾರೆ, ಎಲ್ಲರೂ ನನಗೆ ಗೌರವ ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಿಮ್ಗೆ ಏನು ಬೇಕೋ ಅದನ್ನು ಹೇಳಿ ಹನ್ನೊಂದು ಸಲ ಹೇಳಿ ಹಚ್ಕೋಬೇಕು ಹಚ್ಕೋಬೇಕು.
ಹ್ಮ್. ಹ್ಮ್. ಅದು. ಹ್ಮ್.
ಇನ್ನೂ ಇದ್ರೊಳಗೆ ಮೂರು ಥರ ಬರ್ತಾವ. ಸದ್ಯಕ್ಕೆ ಒಂದು ಮಾಡಿದ್ರು ಕೂಡ ಸಾಕು. ಇದು ಮುಂದಿನ ಎಪಿಸೋಡ್ ಒಳಗೆ ಕಾಲ್ ಮೇಲೆ ಬರ್ಕೊಳ್ಳೋದು, ಆ ನಂತರ ಇದನ್ನ ಹಚ್ಕೊಳ್ಳೋದು, ಆ ನಂತರ ಅರಿಶಿನ ತಿಲಕವನ್ನು ಹಚ್ಕೊಳ್ಳೋದು, ಅದನ್ನೆಲ್ಲ ಸೇರಿಸಿ ಹೆಂಗೆ ಮಾಡಬೇಕು ಅನ್ನೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಸದ್ಯಕ್ಕೆ ಇದು ಸರ್ವಾಂಜನ ಅಂತಲ್ಲ, ಆ್ಯಕ್ಚುಲಿ ಆಕರ್ಷಣ ತಿಲಕ ಅಂತ ನಾವು, ಆಕರ್ಷಣ ತಿಲಕ ಗೊತ್ತಾಯ್ತಲ್ಲ.
ಹ್ಮ್.
ಸೊ ಒಂದು ಇದರಲ್ಲಿ ಇದ್ದಿದ್ದು ಉತ್ತರಾಣಿ ಬೇರು, ಗುಲಗಂಜಿ ಬೇರು, ದಾಗಡಿ ಬೇರು, ಎಕ್ಕದ ಬೇರು, ಭಜೆ ಬೇರು, ಗೊತ್ತಾಯ್ತಲ್ಲ.
ಹ್ಮ್. ಹ್ಮ್.
ಈ ಐದು ಬೇರುಗಳು ಇದರಲ್ಲಿ ಇದಾವ. ಇಷ್ಟೇ ತುಂಡವನ್ನ ನೀವು ಭಾಳ ತಂದಿದ್ದೀರಿ, ಎಲ್ಲ ಇದು ಮಾಡ್ಬೇಕಾದ್ರೆ ಭಾಳ ತಿಳಿತೈತಿ ಮತ್ತು ಭಾಳ ಇದು ಬೇಕಾಗುತ್ತೆ.
ಹ್ಮ್. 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 ಅದು ಒಂದ್ ಮಾಡಿ ಇಡೋದು ದಿನ ಹಚ್ಕೊಳ್ಳೋದು.
ಆದ ಕಾರಣ ಸ್ವಲ್ಪ ಸ್ವಲ್ಪ ಹಾ ದಿನ ಹಚ್ಕೊಳ್ಳೋದು. ಇಷ್ಟೇ ಮಾಡ್ರಿ, ನಿಮ್ಗೆ ಕಾಣ ಮಂದಿ ನಿಮ್ಮನ್ನು ಕಾಣ್ತಕ್ಕಂಥ ರೀತಿ, ಮನ್ಯಾಗ ನಿಮ್ಮ ಮಕ್ಕಳು ನಿಮ್ಗೆ ಕಾಣ್ತಕ್ಕಂಥ ರೀತಿ, ಮನ್ಯಾಗ ನಿಮ್ಮ ಹೆಂಡತಿ ನಿಮ್ಮನ್ನು ಕಾಣ್ತಕ್ಕಂಥ ರೀತಿ ಬದಲಿ ಆಗ್ತದೆ ಗ್ಯಾರಂಟಿ.
ಹ್ಮ್. ಹ್ಮ್. ಹ್ಮ್.
ಇಪ್ಪತ್ತೊಂದು ದಿವಸದೊಳಗೆ ಈ ಬದಲಾವಣೆಯನ್ನ ನೀವು ನೋಡ್ತೀರಿ.
ಹ್ಮ್.
ಹ್ಮ್ ಬಟ್ ಇದ್ರ ಇದನ್ನ ಮಾಡೋ ಮುಂದ, ಸುಡು ಮುಂದ, ಸುಟ್ಟು ಎಣ್ಣೆ ಹಾಕಿ ಕಲಸಿ ಇಡೋಕ್ಕಿಂತ ಮುಂಚೆ ಶುದ್ಧ ಸಂಕಲ್ಪ ಮಾಡ್ಕೋಬೇಕು. ದೇವರ, ಇದು ಬರೀ ಬೇರಲ್ಲ, ಇದು ಬರೀ ಭಸ್ಮ ಅಲ್ಲ, ಇದ್ರೊಳಗ ನಿನ್ನ ಕರುಣಾಶಕ್ತಿ ತುಂಬಿದ, ಹಾ ನಿನ್ನ ದೈವಿ ಶಕ್ತಿ ಇದರಲ್ಲಿ ತುಂಬಿದ, ಇದು ನನಗೆ ಬಹಳ ಸಹಾಯ ಮಾಡ್ತಾ ಇದೆ ಅಂತ ಹೇಳಿ ಅದನ್ನು ತಯಾರು ಮಾಡಿ ಇಟ್ಟು ಬಿಡಬೇಕು.
ಹ್ಮ್. ಹ್ಮ್.
ಅದಕ್ಕೆ ದಿನಾಲು ಅದಕ್ಕೆ ಪೂಜೆ ಮಾಡ್ಬೇಕು.
ಹ್ಮ್.
ಹಾ ಅದು ದೈವಿ ಶಕ್ತಿ ಬಂದಿರ್ತದೆ ಅದಾಗ.
ಹ್ಮ್.
ಅದನ್ನು ಪೂಜೆ ಮಾಡಿ ಹಚ್ಕೊಳ್ಳೋ ಕಾಲಕ್ಕೆ ಭಾಳ ನೆನಪಿಡ್ರಿ, ಉಂಗುರದ ಬೆರಳಿನಿಂದ ಮಾತ್ರ ಹಚ್ಕೋಬೇಕು. ಅದನ್ನು ಉಂಗುರದ ಬೆರಳು ಹಚ್ಕೊಳ್ರಿ, ಆಗ್ತಕ್ಕಂಥ ಎಲ್ಲ ಕೆಲಸ ಸಕ್ಸಸ್ ಆಗ್ತದೆ. ನಿಮ್ಮನ್ನ ದ್ವೇಷ ಮಾಡುವವರು ಸಹಿತ ಸರೆಂಡರ್ ಆಗ್ತಾರೆ ನೀವು.
ಹ್ಮ್.
ಹ್ಞೂ ಮಾಡಿ ನೋಡ್ರಿ. ಇದನ್ನೆಲ್ಲ ನಾನು ಇವಾಗ ಪುಕ್ಕಟ್ ಹೇಳ್ತಾ ಇದ್ದೀನಿ.
ಹ್ಮ್.
ಹಾಂ ಇದು ಆ್ಯಕ್ಚುಲಿ ಇದನ್ನೇ ಮಾಡಿದ್ರಪ್ಪ ಅಂತಂದ್ರೆ ಐದು ಸಾವಿರ ರೂಪಾಯಿ ಕೊಡ್ತು ಅಂತ.
ಹ್ಮ್.
ಈ ಅಂಜನ ಮಾಡಾಕ ಇದನ್ನ ಅಂಜನ ಮಾಡಿ ಇಲ್ಲ ತಾಳ್ತಾ ತುಂಬಿಕೊಡ್ಬೋದು ಇದನ್ನು.
ಹ್ಮ್.
ಇದ್ರ ತಾಯ್ತ ಇದ್ರ ಜೊತೆಗೆ ಇನ್ನೊಂದಪ್ಪ ಅಂತಂದ್ರೆ ಹನುಮಂತ ದೇವರ ಜ್ಞಾನ ಹೇಳ್ತೀವಿ ನಾವು.
ಹ್ಮ್.
ಹನುಮಂತ ದೇವರ ಜ್ಞಾನದೊಂದಿಗೆ ಈ ಒಂದು ಅಂಜನವನ್ನ ಹಾಕಿ ಮಾಡಿ ಸಂಕಲ್ಪ ಮಾಡಿಕೊಂಡು ಹನುಮಂತ ದೇವರ ಮುಂದೆ ಓಂ ಹಂ ಹನುಮತೆ ನಮಃ, ಓಂ ಹಂ ಹನುಮತೇ ನಮಃ, ಓಂ ಹಂ ಹನುಮತೇ ನಮಃ ಅಂತ ತಿಳ್ಕೊಂಡು ಒಂದೂರ ಎಂಟು ಸಲ ಗ್ರಹಣ ಕಾಲದೊಳಗ ರವಿವಾರ ರವಿವಾರ ಅಮಾವಾಸ್ಯೆ ಬಂದಾಗ, ಸೋಮವಾರ ಅಮಾವಾಸ್ಯೆ ಬಂದಾಗ, ಗುರುವಾರ ಅಮಾವಾಸ್ಯೆ ಬಂದಾಗ ಒಂದೂರ ಎಂಟು ಸಲ ಹೇಳ್ಕೊಂಡ್ರೆ ಸಾಕು, ಸಿದ್ಧಿ ಆಗತ್ತ.
ಹನುಮತೆ ನಮಃ. ಹನುಮಂತೆ
ಅಂತ ಸಿದ್ಧಿಯಾದ ಹನುಮಾನ್ ದೇವರ ಮಂತ್ರವನ್ನ ಹನ್ನೊಂದು ಸಲ ಹೇಳಿ, ಹನ್ನೊಂದು ಸಲ ಹೇಳಿ ತಾಯಿ ತ ತುಂಬಿ ಕೊಡ್ರಿ. ಬೇಕಾರೆ ನಿಮ್ಮ ಮಗಳಿಗೆ ಕಟ್ರಿ, ಆಕೆ ಸರೆಂಡರ್ ಹಾಕಾಳ. ನಿಮ್ಗೆ ಹೆಂಡತಿ ಕಟ್ರಿ, ಆಕೆ ವಿಧೇಯಳ ಹಾಕಾಳ.
ಹ್ಮ್.
ಅವರ ಬಾಧೆ ಕಮ್ಮಿ, ಏನೋ ಪ್ರೇತ ಬಾಧೆ ಕಮ್ಮಿ ಆಗುತ್ತಾ, ಚಿಡ್ಚಿಡ್ಪಂಡು ಕಮ್ಮಿ ಆಗುತ್ತಾ. ಕಟ್ಟಿ ನೋಡ್ರಿ ಬಾಧೆ.
ಹ್ಮ್.
ಹ್ಞೂ ಹೌದಾ? ಇದನ್ನು ಮಾಡ್ರಿ, ನಿಮ್ಗೆ ಒಳ್ಳೇದಾಗ್ತದೆ.
ಹ್ಮ್.
ಇದನ್ನೆಲ್ಲವನ್ನು ಪುಕ್ಕಟೆಯಾಗಿ ಹೇಳಿದಿರಿ ತಿಳ್ಕೊಂಡು ನಿರ್ಲಕ್ಷ್ಯ ಮಾಡುವಂಗಿಲ್ಲ.
ಹ್ಮ್. ಹ್ಮ್.
ಹಾಂ, ಐದು ಸಾವಿರ ಕೊಟ್ಟು ತೊಗೊಂಬಂದ್ರೆ ನಿಮ್ಗೆ ಕಿಮ್ಮತ್ತು ಕೊಡ್ತೀರಿ ನೀವು ಅದಕ್ಕೆ.
ಹ್ಮ್.
ಹಾಂ, ನಾ ಪುಕ್ಕಟೆ ಹೇಳಿದ್ರೆ ಅದಕ್ಕೆ ಕಿಮ್ಮತ್ತು ಇರುವುದಿಲ್ಲ. ಕಾರಣ ಇದು ಸರಿಯಾಗಿ ಮಾಡಿಕೊಂಡು.
ನಿಮ್ಮ ಮ್ಯಾಲ ಶ್ರದ್ಧಾ ಅಂತೇಳಿ ಓಡಿ ಬಂದೀನಿ ನಾ.
ಹಾಂ ಹಾಂ ಐದು ಐದು
ನಿಮಗೆ ಎಷ್ಟು ತ್ರಾಸ ಕೊಟ್ಟಿನಿ, ಏ ಸಲ ಫೋನ್ ಹಚ್ಚಿನಿ ನಾನು, ನನ್ನ ನನಗೆ ಅನಿಸ್ತಿತ್ತು ಅವ್ರು ಹ್ಯಾಂಗೆ ಫೋನ್ ಹಚ್ಚೋದು, ಹ್ಯಾಂಗೆ ಫೋನ್ ಹಚ್ಚ.
ಹಾಂ ಅದಕ್ಕೆ ಅದಕ್ಕೆ ನಿಮ್ಮ ಸಲುವಾಗಿ ಏನು ನಾ ಹೇಳಕತ್ತೀನಿ, ನಿಮ್ಗೆ ಪ್ರತಿಯೊಬ್ಬರ ಮುಂದೆ ನಾವು ಒದರ್ಕೋಬೇಕಲ್ಲ.
ಅದಕ್ಕೆ ಇವತ್ತು ಬರಳೆ ಫೋನೇ ಹಚ್ಚಿದ್ರು. ಹಾಂ ಹಾಂ ಬರುವ.
ಅದಕ್ಕೆ ಇವತ್ತು ವಿಡಿಯೋ ಮಾಡಿ ಅಷ್ಟ್ರಿಗೂ ನಾ ಏನು ಬಿಟ್ಟು ಬಿಡ್ತೀನಲ್ಲ, ಅಷ್ಟು ವಿಡಿಯೋ ಅವ್ರು ಬಿಟ್ರಪ್ಪ ಅಂತಂದ್ರೆ ನನಗೆ ಹೆಚ್ಚು ಕೇಳೋದಿಲ್ಲ ನಿಮ್ಮ ಮ್ಯಾಗ ಅವರು.
ಹಾಂ. ಹ್ಞೂ.
ಐದು ಬೇ ಪಂಚ ಬೇರುಗಳು ಅಂತ ನಾವು ಪಂಚ ಬೇರುಗಳನ್ನು ಸುಟ್ಟು ಪಂಚಕರ್ ಪಚ್ಚಕರ್ಪದೊಳಗೆ ಪಂಚ ಬೇರುಗಳನ್ನ ಪಚ್ಚಕರ್ಪದೊಳಗೆ ಅಥವಾ ಭೀಮ ಸೇನಿ ಕರ್ಪೂರದೊಳಗೆ ಸುಟ್ಟು ಆ್ಯಶ್ ಮಾಡಿ ಅದನ್ನ ಗುಮ್ಮ ಇದು ಏನೋ ಗೋಘೃತದೊಳಗೆ ಹಚ್ಕೊಂಡ್ಬಿಟ್ರಪ್ಪ ಅಂತಂದ್ರೆ ಅದು ಚಮತ್ಕಾರ ನೀವೇ ನೋಡೋಣಂತೆ.
ಹ್ಞೂ. ಹ್ಞೂ. ಹ್ಞೂ.
ನಿಮಗೆ ಶರಣ ಶರಣಾರ್ಥಿ, ಒಳ್ಳೇದಾಗ್ಲಿ.